ಲಗನವು ನಹಿ ಸೋ ಲಾಗಿ ರೇ
ಗಂಗೂಬಾಯಿ ಹಾನಗಲ್ ಇವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಮೇರು ಕಲಾವಿದೆಯಾಗಿದ್ದವರು.
ಲಗನವು ನಹಿ ಸೋ ಲಾಗಿ ರೇ.
ತಮ್ಮ ಸಂಗೀತ ಸ್ವರದಿಂದ ಜಗದ ಉದ್ದಗಲಕ್ಕೂ ಕರ್ನಾಟಕದ ಕಂಪನ್ನ ಹರಡಿದವರು. ಮಹಿಳೆಯರು ಹಾಡೋಕೆ, ನೃತ್ಯ ಮಾಡೋಕೆ ಮುಜುಗರ ಪಡುತ್ತಿದ್ದ ಕಾಲದಲ್ಲಿ ಗಂಗೂಬಾಯಿ ಹಾನಗಲ್ ಅವರು ವಿದೇಶಗಳಲ್ಲಿ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಹಿಂದಿ, ಮರಾಠಿ, ಉರ್ದು ಹಾಡುಗಳನ್ನು ಹಾಡುತ್ತಿದ್ದರೂ ಅವರು ಕನ್ನಡವನ್ನೇ ಉಸಿರಾಡ್ತಾ ಇದ್ರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ Congress ಅಧಿವೇಶನ ನಡೆದಾಗ ಗಾಂಧೀಜಿಯವರ ಎದುರಿಗೆ ಸ್ವಾಗತವು ಸ್ವಾಗತವು ಸಕಲ ಜನ ಸಂಕುಲಕ್ಕೆ ಹಾಗೂ ಉದಯವಾಗಲಿ ಚೆಲುವ ಕನ್ನಡ ನಾಡು ಹಾಡುಗಳನ್ನು ಹಾಡೋ ಮೂಲಕ ಎಲ್ಲರ ಮನಸೂರೆಗೊಂಡ್ರು. ಆಗ ಅವರಿಗೆ ಹನ್ನೊಂದು ವರ್ಷ ವಯಸ್ಸು. ಅಲ್ಲಿಂದ ಆರಂಭವಾದಂಥ ಗಂಗೂಬಾಯಿಯವರ ಸಂಗೀತ ಪಯಣ ದಶಕಗಳ ಕಾಲ ದೇಶವನ್ನ, ಕಾಲವನ್ನ ಮೀರಿ ಬೆಳೀತು. ಗಂಗೂಬಾಯಿ ಹಾನಗಲ್ ಅವರು ಹುಟ್ಟಿದ್ದು ಹಾವೇರಿ ಜಿಲ್ಲೆಯಲ್ಲಾದರೂ ಅವರು ನೆಲೆಸಿದ್ದು ಧಾರವಾಡದಲ್ಲಿ. ಇವರ ಸಂಗೀತ ಸಾಧನೆಗೆ ಭಾರತಿ ಕಂಠ, ಸಂಗೀತ ಕಲಾರತ್ನ ಬಿರುದು ಸಂದಿದೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ರಾಜ್ಯ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಎಪ್ಪತ್ತೊಂದರಲ್ಲಿ ಪದ್ಮಭೂಷಣ ಪ್ರಶಸ್ತಿ, ಎಪ್ಪತ್ಮೂರರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ, ತೊಂಬತ್ತೆರಡರಲ್ಲಿ ಕರ್ನಾಟಕ ಸರ್ಕಾರದಿಂದ ಕನಕ ಪುರಂದರ ಪ್ರಶಸ್ತಿ, ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಸಂಗೀತ ರತ್ನ ಟಿ ಚೌಡಯ್ಯ ಸ್ಮಾರಕ ಪ್ರಶಸ್ತಿ, ತೊಂಬತ್ತೇಳರಲ್ಲಿ ಗಾನಯೋಗಿ ಪಂಚಾಕ್ಷರಿ ಪ್ರಶಸ್ತಿ, ಎರಡು ಸಾವಿರದ ಎರಡರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಪಡೆದಿದ್ರು. ಇಷ್ಟೇ ಅಲ್ಲದೆ ಹಲವಾರು ಪ್ರಶಸ್ತಿ, ಡಾಕ್ಟರೇಟ್ ಗೌರವಗಳನ್ನು ಪಡೆದಿದ್ದಾರೆ. ಇನ್ನು ಇವರ ಹೆಸರಲ್ಲಿ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯವು ಮೈಸೂರಲ್ಲಿದೆ. ಆದರೆ ತಮ್ಮ ಸಂಗೀತ ಸಾಧನೆಯಿಂದ ಕರ್ನಾಟಕದ ಹೆಸರನ್ನ ಜಗತ್ತಿನೆಲ್ಲೆಡೆ ಪಸರಿಸಿದ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ಬೆಳೆದ ಮನೆ ಮಾತ್ರ ಅನಾಥವಾಗಿ ಬಿದ್ದಿದೆ. ಕುಸಿದಿರುವ ಗೋಡೆಗಳು, ಒಳಗೆ ಬೆಳೆದಿರುವ ಗಿಡಗಂಟಿಗಳಿಂದ ಅದೊಂದು ಪಾಳು ಬಿದ್ದ ಬಂಗಲೆಯಂತಾಗಿದೆ. ಧಾರವಾಡದ ಹೊಸಯಲ್ಲಾಪುರ ರಸ್ತೆಯಲ್ಲಿರುವಂಥ ಇವರ ಮನೆಯನ್ನು ನೋಡೋಕೆ ಅವರ ಅಭಿಮಾನಿಗಳು ದೂರ ದೂರಿನಿಂದ ಬಂದರೆ ಮನೆಯ ದುಸ್ಥಿತಿಯನ್ನು ನೋಡಿ ಮನಸ್ಸನ್ನು ಭಾರವಾಗಿಸಿಕೊಂಡು ಹೊರಡುವಂಥ ದೃಶ್ಯ ಸಾಮಾನ್ಯವಾಗಿದೆ ಅನ್ನೋದು ಸ್ಥಳೀಯರ ಅಭಿಪ್ರಾಯ. ಪ್ರಸ್ತುತ ಗಂಗೂಬಾಯಿ ಹಾನಗಲ್ ಅವರ ಮನೆಯ ಸ್ಥಿತಿಗತಿ ಹಾಗೂ ಸ್ಥಳೀಯರ ಅಭಿಪ್ರಾಯಗಳು ಏನಿದೆ ಅನ್ನೋದನ್ನ eedina ಡಾಟ್ ಕಾಮ್ ವರದಿಗಾರರಾದ ಶರಣಪ್ಪ ಗೊಲ್ಲರವರು ಪ್ರಸ್ತುತಗೊಳಿಸಿದ್ದಾರೆ.
ಖ್ಯಾತ ಸಂಗೀತಗಾರರಾದ ಗಂಗೂಬಾಯಿ ಹಾನಗಲ್ ಅವರ ಮನೆ, ಅವರ ವಾಸವಿದ್ದ ಮನೆ ಧಾರವಾಡದ ಹೊಸ ಯಲ್ಲಾಪುರದೊಳಗ ಇವತ್ತು ಅನಾಥವಾಗಿ ಬಿದ್ದದ. ಅದರ ಕುರಿತಾಗಿ ಯಾರೂ ಗಮನ ಹರಿಸ್ತಿಲ್ಲ, ಯಾರು ತಲೆನೂ ಕೆಡಿಸ್ಕೊಳ್ತಿಲ್ಲ. ಗಂಗೂಬಾಯಿ ಹಾನಗಲ್ ಅವರು ವಾಸವಿದ್ದ ಮನೆ ಇವತ್ತು ಸಂಪೂರ್ಣವಾಗಿ ಹಾಳು ಬಿದ್ದು, ಗಾಡಿ ಬಿದ್ದು, ಗಾಡಿ ಮೇಲೆ ಆಲದ ಮರ ಬೆಳೆದು ನಿಂತದ, ಹೆಮ್ಮರವಾಗಿ ಬೆಳೆದು ನಿಂತದ. ಸುಮಾರು ಇಪ್ಪತ್ತು ವರ್ಷ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇಪ್ಪತ್ತು ವರ್ಷದಿಂದ ಆ ಮನಿ ಸಂಪೂರ್ಣ ಹಾಳಾಗ್ಯದ ಅಂತೇಳಿ ಇಲ್ಲಿ ಸ್ಥಳೀಯರು ಹೇಳ್ತಾರ.
ಗಂಗೂಬಾಯಿ ಹಾನಗಲ್ ಅವರು ಆ ಪದ್ಮಶ್ರೀ ಪ್ರಶಸ್ತಿ ಪಡೆದಂಥ ಒಬ್ಬ ಮಹಾನ್ ಗಾಯಕಿಯ ಜನ್ಮ ಸ್ಥಳದಲ್ಲ, ಬಹುತೇಕ ಅದಕ್ಕೊಂದು ನಾವು ಏನೋ ಅನಾದರ ಮಾಡುವಂಥ ರೀತಿ ಅದಲ್ಲ, ಅದು ಒಳ್ಳೆಯದಲ್ಲ ಅಂತ. ಯಾವುದೇ ಇರಬೇಕು, ಯಾವುದಿದ್ರು ಸಹಿತ ಒಂದು ರಾಷ್ಟ್ರಮಟ್ಟದ ಖ್ಯಾತಿಯ ಸಂಗೀತಗಾರ್ತಿಯನ್ನ ನೋಡಿಕೊಳ್ಳೋ ರೀತಿ ಇದಲ್ಲ, ಅದು ಒಳ್ಳೆಯ ಕ್ರಮ ಅಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಅಲ್ಲಿ ಒಳಗಡೆ ದೊಡ್ಡ ದೊಡ್ಡ ಆಲದ ಮರ ಬೆಳೆದಿದಾವೆ. ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಅದನ್ನ ಸುಧಾರಣೆ ಮಾಡ್ಲಿಕ್ಕೆ ದುಡ್ಡು ಕೊಟ್ಟಿದ್ರು, ಮಾಡಿದ್ರು. ಆದ್ರೆ ಅದರ ಮೇಂಟೆನೆನ್ಸ್ ಅಂತ ಏನ್ ಹೇಳ್ತೀವಿ, ಅದರ ನಿರ್ವಹಣೆ ಅಂತ ಇದೆಯಲ್ಲ, ನಿರ್ವಹಣೆ ಮಾಡುವಲ್ಲಿ ಇಲಾಖೆಗಳು ಸೋತಿದಾವೆ. ಅದ್ರ ಪರಿಣಾಮ ಏನಾಗೈತಿ ಅಂದ್ರೆ ಇವತ್ತು ಆ, ಬಹಳ ದೊಡ್ಡ ನೋವಿನ ಸಂಗತಿ. ಅದೇ ಆ ಗಾಮನ್ ಕಾ ಕಾಮನಕಟ್ಟಿ ಇದ್ರೊಳಗೆ ಅಲ್ಲಿ ಒಂದು ಬೋರ್ಡ್ ಬರೆದಾರೆ, ಕಾರ್ಪೊರೇಷನ್ ಅವರು ಬೋರ್ಡ್ ಬರೆದಿದ್ದಾರೆ. ಏನು ಆ, ಪದ್ಮಶ್ರೀ ಗಂಗೂಬಾಯಿ ಹಾನಗಲ್ ಅವರ ಆ, ಜನ್ಮಸ್ಥಳ ವಾಸ್ ವಸ್ತು ಪ್ರದರ್ ವಸ್ತು ಏನು ಸಂಗ್ರಹಾಲಯಕ್ಕೆ ಹೋಗುವ ದಾರಿ ಅಂತ. ಆ ಅದನ್ನ ನೋಡಿದ್ರೆ ನಮಗೆ ಎಷ್ಟು ವ್ಯಥೆ ಅನಿಸ್ತದೆ ಅಂದ್ರೆ, ಕಾರ್ಪೊರೇಷನ್ ಅವರ ಜವಾಬ್ದಾರಿ ತಗೋಬೇಕು, ಜಿಲ್ಲಾ ಆಡಳಿತರ ತಗೋಬೇಕು, ಕನ್ನಡ ಸಂಸ್ಕೃತಿ ಇಲಾಖೆರ ತಗೋಬೇಕು. ಇಷ್ಟೆಲ್ಲ ಜವಾಬ್ದಾರಿ ಇರುವಂತಹ ಏನು ಆ, ಸಂಸ್ಥೆಗಳು, ಏನು ಇಲಾಖೆಗಳು ಈ ಒಂದು ಸಣ್ಣ ಒಂದು ಮನೆಯನ್ನ ಆ ಒಂದು ಸುಶಿಸ್ತ ಏನು ಸುಶಿಕ್ಷಿತ ಸುಶಿಕ್ಷಿತವಾದ ರೀತಿ ಒಳಗ ಒಂದು ದು- ದು- ದುರಸ್ತಿ ಮಾಡ ಮಾಡಿ ಅದನ್ನ ಸರಿಯಾದ ಇಡುವ ರೀತಿ ಒಳಗ ಅದನ್ನ ಇಟ್ ಇದು ಮಾಡ್ತಾ ಇಲ್ಲಲ್ಲ, ಅದು ಬಹಳ ನೋವಿನ ಸಂಗತಿ ಅಂತ. ಇನ್ನಾದ್ರೂ ಸಹಿತ ಇನ್ನಾದ್ರೂ ಸಹಿತ ಜಿಲ್ಲಾಡಳಿತ ತುರ್ತು ಕ್ರಮ ಕೈಕೊಂಡು ಒಂದು ಸುಂದರವಾದ ಬಹಳ ಸಣ್ಣದಾದಂತಹ ಮನೆ ಅದು, ಅದಕ್ಕೇನು ದೊಡ್ಡ ಖರ್ಚು ಬೀಳುದಿಲ್ಲ. ಅಲ್ಲಿ ಯಾರೋ ಇಲ್ಲಿ ಬಂದ್ರೆ, ನಮ್ಮ ಧಾರವಾಡಕ್ಕೆ ಬಂದ್ರೆ ಆ ಈ ಧಾರವಾಡದಾಗ ನೋಡಾಕ ಏನೇನ್ ಐತಿ ಅಂತ ಕೇಳಿದ್ರೆ ಏನೂ ಇಲ್ಲೇ ಇಲ್ಲ. ಏನದ ನಮಗೆ ಏನು ನೋಡಾಕ ಏನದ? ಮೈಸೂರಿಗಾದ್ರೆ ಅಜ್ಜು ಅದ, ಅರಮನೆ ಅದ, ಹಿಂಗೆಲ್ಲ ಅದಾವು. ಹಿಂಗ ಒಂದೊಂದು ಊರಿಗೆ ಹೋದ್ರೆ ಒಂದೊಂದು ಮ- ಏನು ಬಿಜಾಪುರಕ್ಕೆ ಹೋದ್ರ ಅದ, ಗೋಲ್ ಗುಲ್ಬರ್ಗಕ್ಕೆ ಹೋದ್ರ ಅದ, ಬೀದರ್ಕ್ ಹೋದ್ರ ಅದಾವು, ಹಿಂಗ ಎಲ್ಲವೂ ಅದಾವು. ಆದ್ರೆ ಧಾರವಾಡದಂತ ಒಂದು ಸಾಂಸ್ಕೃತಿಕ ನಗರದೊಳಗ ಇಂಥ ಒಂದು ನೋಡಬಹುದಾದಂತ ಒಂದು ಜನ್ಮಭೂಮಿ, ಗಂಗೂಬಾಯಿ ಹಾನಗಲ್ ಅವ್ರ ಜನ್ಮಭೂಮಿ, ಏ ಅಲ್ಲಿ ದರ್ಶನ ಕೊಡುನು, ಅಲ್ಲಿ ಹೋಗುನು ಅನ್ನುವಂಥ ಭಾವನೆ ಬೆಳೆಯುವ ರೀತಿ ಒಳಗ ಅದನ್ನ ಆ, ಸುಧಾರಣೆ ಮಾಡ್ಬೇಕು, ಸರಿ ಮಾಡ್ಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೀನಿ.
ಏನ್ರಿ ಎಲ್ಲಾ ಗೌರ್ಮೆಂಟ್ ಎಲ್ಲಾ ಗೌರ್ಮೆಂಟ್ ಬಂದ್ ನೋಡ್ಕೊಂಡೋಗೈತಿ. ಏನು ಇಂಪ್ರೂವ್ಮೆಂಟ್ ಅಂತೂ ಆಗಿಲ್ಲ. ಅವ್ರೇನು ನೋಡ್ತಾರ್ರಿ, ಫೋಟೋ ಹೊಡ್ಕೊಂತಾರ್ರಿ, ಹೋಗ್ತಾರ್ರಿ. ಹಂಗ ಒಂದ್ ಸ್ವಲ್ಪ ದಿನ ಸಂಗೀತ ಮಾಡಾಕತ್ತಿದ್ರಿ, ಅದು ಹೋತ್ ಎಲ್ಲಾ ಮನಿ ಬಿತ್ತ ಅಂತ ಹೇಳಿ ಎಲ್ಲಾ ಹೋತ್ರಿ. ಅದು ಒಂದು ಯಾವ್ದಾರ ಒಂದ್ ಸಣ್ಣ ಹಾಲ್ ಕಟ್ಟಿದ್ರ ಯಾರ ಒಂದು ಫಂಕ್ಷನ್ ಅರ ಮಾಡಾಕರ ಆಗ್ತೈತಲ್ರಿ. ಹಾವು ಎಲ್ಲಾ ಬರಾಕತ್ತಾವ್ರಿ. ಹಾವಂತೂ ಎಷ್ಟ್ ಬರ್ತಾವ್ರಿ, ಒಳಗ ಒಳಗ್ ಬರ್ತಾವ್ರಿ. ಸಣ್ಣ ಸಣ್ಣ ಹುಡುಗರು ಅದಾರ್ರಿ. ನಮ್ಮ ಮಗ ಇದ್ರೊಳಗ ಅದಾನ, ಕರೆಂಟ್ ಇದ್ರೊಳಗ ಅದಾನ್ರಿ. ಅವ್ನು ಅವರು ಹೇಳಿದ್ರು, ಯಾರ್ ಹೇಳಿದ್ರು ಇದು ಮಾಡಿಲ್ಲ ಅಂತ ಏನ್ ಮಾಡುದು. ಎಷ್ಟ್ ಸತಿ ಎಲ್ಲಾರು ಹೇಳೇವ್ರಿ, ಬರ್ತಾರ್ರಿ, ಬಂದ್ ನೋಡ್ತಾರ್ರಿ, ಹೋಗ್ತಾರ್ರಿ. ಏನ್ ಮಾಡುದ್ರಿ ಅದನ್ನ.
ಇದು ಗಂಗೂಬಾಯಿ ಹಾನಗಲ್ ಅವ್ರ ಮನೆ ರೀ. ಭಾಳ ವರ್ಷದ ಬಿದ್ದು ಅದು ರಿಪೇರಿನೂ ಇಲ್ಲ, ಏನೂ ಇಲ್ಲ. ಅದನ್ನ ರಿಪೇರಿ ಮಾಡಿ ಅದಕ್ಕೆ ಉಪಯೋಗ ಮಾಡಬೇಕು. ಸರ್ಕಾರ ಕಾರ್ಯಕ್ರಮ ಯಾವ್ದಕ್ಕಾರ ಉಪಯೋಗ ಮಾಡ್ಬೇಕಂತ ಇದೊಂಥರ ಅಸಹ್ಯ ಅನಿಸ್ತದ. ನಮ್ಮ ಊರಾಗಿನವರು ನಮ್ಮ ದೇಶದ ದೊಡ್ಡ ಕಲಾವಿದರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಾರ ಕೊಟ್ರೆ ಸ್ವಚ್ಛ ಮನಿ ಸ್ವಚ್ಛ ಇತ್ತಪ್ಪ ಅಂತಂದ್ರೆ ಆಟೋಮೆಟಿಕ್ ಮನಿ ಸ್ವಚ್ಛ ಇದ್ದ ಇರ್ತದೆ. ಈ ತರ ಆಗೋದಿಲ್ಲ ಮನಿ. ಸುತ್ತಮುತ್ತಲ ಮಕ್ಕಳರೇ ಕಲಿತಾವು. ಕಡೆಗೆ ಯಾರಿಗಾರ ಫ್ರೀ ಆಗಿ ಇಲ್ಲ ಯಾರಿಗಾರ ಒಂದ್ ಎದಕ್ಕಾರ ಉಪಯೋಗ ಕೊಟ್ರೆ ಮನಿ ಮನಿಯೊಳಗೆ ಮಂದಿ ಇದ್ರೆ ಸ್ವಚ್ಛ ಇರ್ತದೆ, ಯಾವ್ದು ಪರದ ಇದಾಗಂಗಿಲ್ಲ.
ಬಿದ್ದೆಲ್ಲ ಇದಾಗೈತೆ. ಆದ್ರೆ ಎಲ್ಲಾರು ನೋಡ್ಕೊಂಡ್ ಹೋಗ್ಯಾರ. ಅದ್ರ ಬಗ್ಗೆ ಇನ್ನೂ ಏನು ಇದನ್ ಮಾಡಿಲ್ಲ. ನಾವು ನೋಡಾಕತ್ತು ಒಂದ್ ಇಪ್ಪತ್ತು ವರ್ಷ ಆತು.
ಇಲ್ಲೇನು ಚಟುವಟಿಕೆ ಏನು ಮಾಡಲ್ಲ.
ಹ್ಮ್ ಏನು ಮಾಡಿಲ್ಲ. ಅವ್ರ ಸಂಬಂಧಿಕರು ಅದಾರ್ರಿ, ಅವ್ರ ಮಕ್ಳು ಅದಾರ. ಸರ್ಕಾರದವ್ರು ಬಂದ್ ಹೋಗ್ಯಾರ್ರಿ, ಎಮ್ ಎಲ್ ಎ ಅದು ಬಂದ್ ಹೋಗ್ಯಾರ. ಅದ್ರ ಅದ್ರ ಬಗ್ಗೆ ಅವ್ರು ಏನು ಇದ್ರ ತಗೊಂಡಿಲ್ಲ, ಕ್ರಮ ಕೈಕೊಂಡಿಲ್ಲ ಇನ್ನೂವರೆಗೆ. ಅವರು ಮ್ಯೂಸಿಕ್ ಇದನ್ ಮಾಡ್ಬೇಕಂತ ಮಾಡಿದ್ರಿ ಇಲ್ಲಿ ಮ್ಯೂಸಿಯಂ.
ರೀ ಸಮೀಪ ಯಾವ್ದು ಇಲ್ಲ ಈಗ ಇಲ್ಲಿ. ಅನುಕೂಲ ಆಕ್ಕೇತ್ರಿ ಮಾಡಿದ್ರೆ. ಸರ್ಕಾರಕ್ಕ ಎಲ್ಲಾರು ಇದನ್ ಮಾಡ್ರ ಆಕ್ಕೇತ್ರಿ. ಅಂದ್ರೆ ಈಗ ಇಷ್ಟ ದೊಡ್ಡ ಕಲಾವಿದೆ ಅವ್ರ ಇದ್ದದ್ ಹಾಳಾಗಿ ಹೋಗೇತ್ರಿ. ಈಗ ಅದ ಮುಂದ್ ಬರ್ಬೇಕಲ್ರಿ ಯಾರು, ಅದಕ್ಕೆಲ್ಲಾರು ಸರ್ಕಾರ ಇದನ್ ಮಾಡ್ಬೇಕ್ರಿ, ಅನುದಾನ ಕೊಡ್ಬೇಕ, ಎಲ್ಲಾ ಮಾಡ್ಬೇಕ, ಮುಂದುವರ್ಸ್ಬೇಕ, ಎಲ್ಲಾ ಕಲೆ ಅಂತ ಜೀವಂತ ಇರ್ಬೇಕು. ನಮಗೂ ಸಂಗೀತ ಕ್ಲಾಸ್ ಇಲ್ಲ, ಏನಿಲ್ಲ. ನಾವು ಈ ಮಕ್ಕಳನ್ನ ಹಾಕ್ಬೇಕಂದ್ರ ದೂರ ದೂರ ಹೋಗ್ಬೇಕ್ರಿ. ಆ ಕಡೆ ಗಾಂಧಿ ಚೌಕ ಆ ಕಡೆ ಮುಂದ್ ಹೋಗ್ಬೇಕ್ರಿ. ಸಣ್ಣ ಸಣ್ಣ ಮಕ್ಳಿಗೆ ಒಬ್ಬರಿಗೆ ಕಳ್ಸಕ್ ಆಗೋದಿಲ್ಲ, ನಮಗೂ ಟೈಮಿಂಗ್ ಇರೋದಿಲ್ಲ. ಇಲ್ಲಿ ಇದ್ರ ಸಮೀಪ ಬಂದ್ ಕಲ್ಕೋತಾರ, ನಮ್ದು ದೇಶದ ಇದನ್ನ ಉಳಿತೈತಿ ಅಂತ ಹೇಳಿ. ಅವ್ರು ಇಲ್ಲಿ ಧಾರವಾಡದಾಗ ಇಲ್ಲಿ ಹುಟ್ಟಿ ನಮ್ಗಿಷ್ಟ ಸಮೀಪ ಅವ್ರದ್ದು ಇದನ್ನ ಮನೆ ಇದ್ದು ಅದೆಲ್ಲ ಹಾಳಾಗಿದ್ದ ನಮಗೂ ಬೇಜಾರ್ ಅನಿಸ್ತೈತ್ರಿ ಎಲ್ಲ ನೋಡ್ಕೊಂಡು. ಅದ್ರ ಬಗ್ಗೆ ಯಾರ ವಿಚಾರ ಮಾಡಿದ್ರ ಚಲೋ ಆಕೇತಿ.
ಯಾವ್ದಾದ್ರು ಮಕ್ಕಳಿಗೆ ಆಶ್ರಮ ಅದು ಏನಾದ್ರು ಕಟ್ಟಿ ಆ ತರದ್ ಏನಾದ್ರು ಉಪಯೋಗ ಮಾಡ್ಕೋಬಹುದು. ಅಂದ್ರ ಗಂಗೂಬಾಯಿ ಹಾನಗಲ್ ಅವ್ರದ್ದು ಹೆಸರು ಉಳಿತೈತ್ರಿ ಇಲ್ಲಿ. ಇದು ನಮ್ ಧಾರವಾಡದವ್ರ ಅವ್ರು ಪ್ರಶಸ್ತಿ ತಂದ್ ಕೊಟ್ಟಾರಲ್ಲ, ಹಿಂಗಾಗಿ ಅವ್ರ ಹೆಸರು ಉಳಿಬೇಕಂದ್ರ ಒಂದ್ ಏನಾದ್ರು ಮಾಡ್ಬೇಕ್ರಿ ಇಲ್ಲಿ. ಹಾಳಾದ್ರ ಹಾಳಾಗಿ ಹೋಗ್ತೈತ್ರಿ, ಯಾರಾದ್ರೂ ಇದನ್ ಮಾಡ್ತಾರ.
ಒಂದ್ ನಡುವ ರಿಪೇರಿ ಮಾಡಿದ್ರು, ಮತ್ತೆ ಹೆಂಗಿತ್ತ ಅದು ಹಾಳ ಬಿಟ್ಟು ಇಪ್ಪತ್ತು ವರ್ಷ ಆಯ್ತು, ಹದಿನೈದು ವರ್ಷದ ಆಗಿರ್ಬೇಕು ಅವ್ರು ರಿಪೇರಿ ಮಾಡಿ. ಬೀಜ ಮತ ಇದು ಮಾಡಿದ್ರು ಅವ್ರು, ಆ ಟೈಪ್ ಮಾಡಿದ್ರೆ ನಡೀತದೆ.
ಅದೇನೇ ಇರಲಿ, ಸರ್ಕಾರ ಪ್ರಭುತ್ವ ಇದ್ರ ಕುರಿತಾಗಿ ಪರಿಶೀಲನೆ ಮಾಡಿ ಅದನ್ನ ಯಾರಿಗಾದ್ರೂ ಉಪಯೋಗ ಆಗುವಂಗೆ ಮಾಡ್ಲಿ ಅನ್ನೋದು ಇಲ್ಲಿ ಸ್ಥಳೀಯರ ಒತ್ತಾಸೆಯಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.